ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸುಷ್ಮಿತಾ. ನಾನು 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ, ಸರ್ಕಾರಿ ಪ್ರೌಢಶಾಲೆ, ಅರಸೀಕೆರೆ. ನಾನು ಅಧ್ಯಾಯ ಕಾರ್ಬನ್ ಮತ್ತು ಅದರ ಸಂಯುಕ್ತಗಳು ಅಧ್ಯಾಯದಲ್ಲಿ ಚಟುವಟಿಕೆ 4.11 ಗಡಸು ನೀರಿನಲ್ಲಿ ನೊರೆ ಹೇಗೆ ಉಂಟಾಗುತ್ತದೆ ಎಂದು ಪರೀಕ್ಷಿಸೋಣ. ನಾನು ಈ ಪ್ರಯೋಗ ಮಾಡಲು ತೆಗೆದುಕೊಂಡಿರುವ ಸಾಮಗ್ರಿಗಳು: ಹಸವಿತ ನೀರು, ಗಡಸು ನೀರು, ಸಾಬೂನಿನ ದ್ರಾವಣ ಮತ್ತು ಪ್ರಣಾಳಗಳು, ಅದನ್ನು ಇರಿಸಲು ಒಂದು ಸ್ಟ್ಯಾಂಡ್, ಇಂಕ್ ಫಿಲ್ಲರ್, ಅಳತೆಯ ಜಾರ್. ಈಗ ನಾವು ಮೊದಲು ಒಂದು ಪ್ರಣಾಳದಲ್ಲಿ 10 mlನಷ್ಟು ಹಸವಿತ ನೀರನ್ನು ಹಾಕೋಣ. ಈ ಹಸವಿತ ನೀರನ್ನು 10 mlನಷ್ಟು ಅಳತೆ ಮಾಡಿಕೊಳ್ಳಲು ಅಳತೆಯ ಜಾರ್ನನ್ನು ಬಳಸಿಕೊಳ್ಳೋಣ. ಈಗ ಇದರಲ್ಲಿ 10 mlನಷ್ಟು ನೀರನ್ನು ಹಾಕೋಣ. ಈಗ ಈ ಹಸವಿತ ನೀರನ್ನು ಒಂದು ಪ್ರಣಾಳದಲ್ಲಿ ಹಾಕೋಣ. ಇದನ್ನು ಈಗ ಪ್ರಣಾಳದ ಸ್ಟ್ಯಾಂಡ್ನಲ್ಲಿ ಇರಿಸೋಣ. ನಂತರ ಸ್ವಲ್ಪ ಪ್ರಮಾಣ, ನಂತರ 10 mlನಷ್ಟು ಗಡಸು ನೀರನ್ನು ಹಾಕೋಣ. ಇದನ್ನು ಸಹ ಒಂದು ಪ್ರಣಾಳದಲ್ಲಿ ಹಾಕೋಣ, ಮತ್ತೊಂದು ಪ್ರಣಾಳದಲ್ಲಿ ಹಾಕೋಣ. ಈಗ ಎರಡು ಪ್ರಣಾಳದಲ್ಲೂ ಒಂದೊಂದು ಹನಿ ಸಾಬೂನಿನ ದ್ರಾವಣವನ್ನು ಹಾಕೋಣ. ಈಗ ಎರಡನ್ನು ಸಮ ಪ್ರಮಾಣದಲ್ಲಿ ಕಲಕೋಣ. ಈಗ ಇಲ್ಲಿ ಗಮನಿಸಿದಾಗ ಯಾವುದರಲ್ಲಿ ಹೆಚ್ಚು ನೊರೆ ಉಂಟಾಗಿದೆ ಎಂದು ನೋಡೋಣ. ಇಲ್ಲಿ ಹಸವಿತ ನೀರಿನಲ್ಲಿ ಹೆಚ್ಚು ನೊರೆ ಉಂಟಾಗಿದೆ, ಏಕೆ ಮತ್ತು ಗಡಸು ನೀರಿನಲ್ಲಿ ಹೆಚ್ಚು ನೊರೆ ಉಂಟಾಗಿಲ್ಲ. ಧನ್ಯವಾದಗಳು.